ನಮಸ್ಕಾರ, Shaaru's Kitchenಗೆ ಸ್ವಾಗತ. ಇವತ್ತು ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ ಬರ್ರಿ. ಇದು ತುಂಬ ಸುಲಭವಾಗಿ ಮಾಡ್ಬೋದು. ಒಂದು ಲಟ್ಸೋದು ಒಂದು ಮತ್ತು ಕೈಯಿಂದ ಬಡಿಯೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಬೇಕಾದ ಮೊದಲಿಗೆ ಒಂದು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಇದು ನೀರು ಸ್ವಲ್ಪ ಕುದಿ ಬಂದಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಇದು ನೋಡಿ ಚೆನ್ನಾಗಿ ಈ ಥರ ಕುದಿ ಬರ್ತಾಯಿದೆ. ಇವಾಗ ಇದಕ್ಕೆ 1 ಕಪ್ ಆಗೋಷ್ಟು ಜೋಳದ ಹಿಟ್ಟು ತೊಗೊಂಡಿನಿ. ಹೆಂಗೆ ಮುದ್ದೆ ರಾಗಿ ಮುದ್ದೆ ಮಾಡ್ಕೊತೇವಲ್ಲ ಅದೇ ಥರನೇ ಇದನ್ನು ಈ ಥರ ಚೆನ್ನಾಗಿ ಈ ಥರ ಕಲಸ್ಕೋಬೇಕು. ಸ್ವಲ್ಪನೂ ಗಂಟಾಗ್ಲ ಇರಲಾರ್ದಂತೆ ಈ ಥರ ನೀಟಾಗಿ ಕಲಸ್ಕೋಬೇಕು. ನೋಡಿ ಇವಾಗ ಇದು ಆಗಿದೆ. ಇವಾಗ ಇದನ್ನು ಹಿಟ್ಟೆಲ್ಲ ಈ ಥರ ಹಾಕ್ಕೊಂಡ್ಬಿಟ್ಟು ಇದಕ್ಕೀಗ ಜೋಳದ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೇವೋ ಅಷ್ಟು ಚೆನ್ನಾಗಿ ರೊಟ್ಟೆ ಬರ್ತವೆ. ಒಂದು ಸ್ವಲ್ಪ ಕಟ್ಟಾಗಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ ನಿಮಗೆ ಯಾವ್ದು ಸೈಜಿಗೆ ಬೇಕೋ ಆ ಸೈಜಿಗೆ ಇವಾಗ ನಾನು ತೊಗೊಂಡಿರೋ ಅಳತೆಗೆ 7 ರೊಟ್ಟಿ ಆಗಿದ್ದಾವೆ. 7ರಿಂದ 8 ರೊಟ್ಟಿ ಮಾಡ್ಬೋದು. ಇವಾಗ ನೋಡಿ ಮತ್ತೆ ಇದನ್ನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಇದಕ್ಕೆ ಮತ್ತೆ ಸ್ವಲ್ಪ ಒಣ ಹಿಟ್ಟು ಈ ಥರ ಜೋಳದ ಹಿಟ್ಟು ಹಚ್ಚಿಬಿಟ್ಟು ಇವಾಗ ನೀಟಾಗಿ ನೋಡಿ ಈ ಥರ ಬಡಿತಾ ಇರೋದು. ಇದಕ್ಕೆ ಮತ್ತೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ರೊಟ್ಟಿನ ಮಾಡ್ಕೋಬೇಕು. ಇವಾಗ ನೋಡಿ ಎಷ್ಟು ಸಣ್ಣದು ಬೇಕೋ ದೊಡ್ಡದು ಬೇಕೋ ನೋಡ್ಕೊಂಡ್ಬಿಟ್ಟು ಅಷ್ಟಕ್ಕೆ ಮಾಡ್ಕೊಳ್ಳಿ. ನೋಡಿ ಎರಡು ಕೈಗೂ ಸ್ವಲ್ಪ ಎಣ್ಣೆ ಹಿಟ್ಟು ಹಚ್ಬಿಟ್ಟು ನೋಡಿ ಇವಾಗ ಮತ್ತೆ ಈ ಥರ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಬೋದು. ನೋಡಿ ಒಂದು ಸ್ವಲ್ಪನೂ ರೊಟ್ಟಿ ಕಟ್ಟಾಗಿಲ್ಲ ಎಲ್ಲೂ. ಇವಾಗ ಹಂಚು ಕಾದಿದೆ, ಅದಕ್ಕೆ ಸ್ವಲ್ಪ ಕೈಯಿಂದನೇ ಈ ಥರ ತೊಗೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಒಂದು ಕಾಟನ್ ಬಟ್ಟೆಗೆ ನೀರು ಹಾಕಿಬಿಟ್ಟು ಈ ಥರ ಮೇಲ್ಗಡೆ ಎಲ್ಲ ಹಚ್ಚಬೇಕು. ನೋಡಿ ಯಾವ ಥರ ಉಬ್ತಾ ಇದೆ ಅಂತ. ಇವಾಗ ಮತ್ತೆ ತಿರುವು ಹಾಕಬೇಕು. ಇವಾಗ ಇದನ್ನು ನೋಡಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು.
ನಿಮ್ಮ ಕೈಯಿಂದ ಮಾಡೋಕ್ಕಾಗಂದ್ರೆ ಚುಚ್ಚುಗಾದ್ರೂ ತೊಗೊಂಡ್ಬಿಟ್ಟು ತಿರುವಿ ಹಾಕ್ಕೋಬೋದು. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ನಿಧಾನಕ್ಕೆ ಈ ಥರ ಒತ್ತಿದರೆ ಹೇಗೆ ರೊಟ್ಟಿ ಉಬ್ಬುತ್ತಾ ಇದೆ ನೋಡಿ, ತೋರಿಸ್ತೀನಿ. ಎಷ್ಟು ನೀಟಾಗಿ ರೊಟ್ಟಿ ಉಬ್ಬಿ ಬರ್ತಾ ಇದ್ದಾವಂತ. ತುಂಬ ಸುಲಭ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಾದರೂ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೋಡಿ, ಇವಾಗಿದು ರೆಡಿ ಆಯಿತು ರೊಟ್ಟಿ. ಇವಾಗ ಇನ್ನೊಂದು ಲಟ್ಟಿಸೋದು ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ಥರನೇ ಈ ಥರ ಹಿಟ್ಟು ಹಚ್ಬಿಟ್ಟು ನೋಡಿ, ಚಪಾತಿ ಹೆಂಗೆ ಲಟ್ಟಿಸ್ತೀವೋ ಅಷ್ಟು ಸುಲಭವಾಗಿಯೇ ರೊಟ್ಟಿನ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ರೊಟ್ಟಿ ಇದು ಬರ್ತಾಯಿದೆ, ಒಂದು ಸ್ವಲ್ಪನೂ ಕಟ್ಟಾಗಿಲ್ಲ, ನೀಟಾಗಿ ಲಟ್ಟಿಸ್ಕೋಬೋದು. ನಿಮಗೆ ಯಾವುದು ಸುಲಭ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಇದು ತುಂಬ ಹೆಲ್ತಿಗೂ ಒಳ್ಳೆಯದು. ಅವಾಗವಾಗ ಮಾಡ್ಕೊಳ್ಳಿ. ಸಂಡೇ ಫ್ರೀ ಇದ್ದಾಗ ಒಂದು ಸಲ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರ್ತವೆ. ಇವಾಗ ನೋಡಿ, ಮತ್ತೆ ಹಂಚಿಗೆ ಹಾಕೋದು ತೋರಿಸ್ತಾ ಇದ್ದೀನಿ. ಈ ಥರ ಹಾಕಿಬಿಟ್ಟು ಮತ್ತೆ ನೀರು ಹಚ್ಚಿ ಒಂದು ಬಟ್ಟೆ, ಕಾಟನ್ ಬಟ್ಟೆಗೆ ನೀರು ಹಾಕಿಬಿಟ್ಟು ಈ ಥರ ಮೇಲ್ಗಡೆ ಎಲ್ಲ ಹಚ್ಚಬೇಕು. ನೋಡಿ, ಈ ಥರ ಹಚ್ಚಿದ ಮೇಲೆ ಮತ್ತೆ ತಿರುವಿ ಹಾಕಬೇಕು. ನೋಡಿ, ಈ ಥರ ಚುಚ್ಚುಕದ ಸಹಾಯದಿಂದ ಹಿಂಗೆ ತಿರುವಿ ಹಾಕ್ತಾಯಿದ್ದೀನಿ. ನೋಡಿ, ಮತ್ತೆ ಬಟ್ಟೆ ತೊಗೊಂಡು ಪ್ರೆಸ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ, ಎಷ್ಟು ಚೆನ್ನಾಗಿ ನೀಟಾಗಿ ಉಬ್ಬಿ ಬರ್ತಾಯಿದೆ ರೊಟ್ಟಿ. ಇವಾಗ ಇದು ರೆಡಿ ಆಯಿತು. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಕಟಕ್ ರೊಟ್ಟಿ ಆಗ್ತವೆ. ಇನ್ನು ಸ್ವಲ್ಪ ಜಾಸ್ತಿ ಬೇಯಿಸ್ಕೋಬೇಕಷ್ಟೇ. ಇವಾಗ ಇದು ರೆಡಿ ಆಯಿತು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.